ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಯಶೋಧರೆ ಪ್ರಾಡಕ್ಟ್ಗೆ ಒಂದು ವರ್ಷ ಆಯಿತು. ನಮ್ಮ ಯಶೋಧರೆ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ ಶುರು ಮಾಡಿ ಒಂದು ವರ್ಷ ಆಯಿತು ಸ್ನೇಹಿತರೆ. ಇದೆಲ್ಲ ಸಾಧ್ಯ ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಅಂತಾನೆ ಹೇಳ್ಬೋದು. ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡಬೇಕು ಅಂದ್ಕೊಂಡಾಗ ನನಗೆ ತುಂಬ ಭಯ ಇತ್ತು, ತಗೊಳ್ತಾರಾ ಅಥವಾ ಜನಕ್ಕೆ ಒಂದು ಒಳ್ಳೆ ನಂಬಿಕೆ ಇದೆ, ಒಂದು ಗೌರವ ಇದೆ ನನ್ನ ಬಗ್ಗೆ, ಅದೆಲ್ಲಾದರೂ ಸ್ವಲ್ಪ ಪ್ರಾಡಕ್ಟಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಆ ನಂಬಿಕೆ ಹಾಳಾಗ್ಬಿಡುತ್ತಾ ಅನ್ನೋದೊಂದು ಭಯ ಇತ್ತು. ನಿಜವಾಗ್ಲೂ ಇಲ್ಲ, ಪ್ರಾಡಕ್ಟ್ ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಇದೆ, ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ, ಮತ್ತೆ ಒಂದು ವರ್ಷವನ್ನ ನಾವು ಪೂರೈಸಿದೀವಿ ಅನ್ನೋ ಖುಷಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಆ ಸ್ಟಾರ್ಟಿಂಗ್ ಡೇಸಲ್ಲೇ ಒಳ್ಳೆ ರೆಸ್ಪಾನ್ಸ್ ಬಂದ್ಬಿಡ್ತು. ಇನ್ನೂ ಆಯಿಲ್ ಪ್ರಿಪೇರೇ ಮಾಡಿರಲಿಲ್ಲ, ಅದಕ್ಕೆ ಮುಂಚೆನೇ ಎಷ್ಟೊಂದು ಆರ್ಡರ್ಸ್ ಬಂದ್ಬಿಡ್ತು ನಮಗೆ. ಮತ್ತೆ ಒಬ್ಬರಿಂದ ಒಬ್ರಿಗೆ ಸಜೆಸ್ಟ್ ಮಾಡೋದಕ್ಕೆ, ರೆಫರ್ ಮಾಡೋದಕ್ಕೆ ಶುರು ಮಾಡಿದ್ರು ತುಂಬಾ ಜನ. ತುಂಬಾ ಅಂದ್ರೆ ಕರ್ನಾಟಕದ ಎಲ್ಲಾ ತಾಲೂಕು, ಎಲ್ಲಾ ಊರುಗಳಿಂದನೂ ಕೂಡ ನಮ್ಗೆ ಆರ್ಡರ್ಸ್ ಬರುತ್ತೆ, ಹೊರ ರಾಜ್ಯಗಳಿಂದ ಆರ್ಡರ್ಸ್ ಬರುತ್ತೆ, ಬೇರೆ ಬೇರೆ ದೇಶದಲ್ಲಿರೋರು ಕೂಡ ಇಲ್ಲಿಗೆ ಬಂದಾಗ ಪರ್ಚೇಸ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಇದ್ರ ಜೊತೆಗೆ ಹೇರ್ ಆಯಿಲ್ ಜೊತೆಗೆ ಮಾಲ್ಟ್ ಪೌಡರ್ ಇರ್ಬೋದು, ಸೀಗೆಕಾಯಿ ಪೌಡರು, ಫೇಸ್ ಪ್ಯಾಕ್ ಪೌಡರ್ಗೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, joint pain oil, body massage oil, ಜೊತೆಗೆ ಮಾಲ್ಟ್ ಪೌಡರ್ ಇದನ್ನು ಕೂಡ ಅಷ್ಟೇ ತುಂಬಾ ಜನ ಇಷ್ಟಪಡ್ತಿದ್ದಾರೆ. ಆ ಸ್ಟಾರ್ಟಿಂಗಲ್ಲಿ ಕಾಲು ಕೆ ಜಿ ತಗೊಳ್ತಾರೆ, ಹೇಗಿದೆ ನೋಡೋಣ ಟೇಸ್ಟು ಅಂತ. ಸೆಟ್ ಆದ್ಮೇಲೆ ಎಲ್ಲ ಒಂದ್ ಕೆ ಜಿ ತಗೊಳ್ಳೋದು, ಮತ್ತೆ ಇಡೀ ಫ್ಯಾಮಿಲಿಗೆ ಎಲ್ಲರಿಗೂ ರೆಫರ್ ಮಾಡೋದು ತುಂಬಾ ಖುಷಿ ಕೊಡ್ತಾ ಇದೆ ನಮಗೆ. ನಿಜವಾಗ್ಲೂ ಸ್ಟಾರ್ಟಿಂಗ್ ಡೇಸಲ್ಲಿ ಭಯ ಇತ್ತು ನನಗೆ, ಪ್ರಾಡಕ್ಟ್ ಪ್ರಿಪೇರ್ ಮಾಡಿಬಿಡ್ತೀವಿ, ಹೇಗೆ ರಿಸಲ್ಟ್ ಬರುತ್ತೆ ಗೊತ್ತಿಲ್ಲ, ಜನಗಳು ಏನು ಹೇಳ್ತಾರೆ ಗೊತ್ತಿಲ್ಲ, ಒಂದು ನಂಬಿಕೆ ಅನ್ನೋದನ್ನ ಸಂಪಾದಿಸಿರ್ತೀವಿ ಅಲ್ವಾ, ಅದನ್ನ ಕಳ್ಕೊಂಡ್ಬಿಟ್ರೆ ಅನ್ನೋ ಭಯ ಆಯ್ತು. ನಿಜವಾಗ್ಲೂ ಇಲ್ಲ, ಅದೆಲ್ಲ ದುಪ್ಪಟ್ಟಾಯ್ತು ಅಂತಾನೆ ಹೇಳ್ಬೋದು. ನಮ್ಮ ಪ್ರಾಡಕ್ಟ್ ಈ ತರ ಇದೆ ಅಂತ ಹೇಳಿ ನಾನು ರಿವ್ಯೂಸ್ಗಳನ್ನ ಅಥವಾ ವಿಡಿಯೋಗಳನ್ನ ಶೇರ್ ಮಾಡಿದ ತಕ್ಷಣ ತುಂಬಾ ದಿನಗಳಿಂದ ನನ್ನ ವಿಡಿಯೋಸ್ನ ನೋಡ್ತಿರ್ತಾರೆ ಅಲ್ವಾ. ಸೊ ಯಾರು ಜಾಸ್ತಿ ಕಾಲ್ ಮಾಡಿ ನಿಜ ಬರುತ್ತಾ ಹಾಗೆ ಹೇಗೆ ಅಂತ ಕೇಳಿ ತೀರಾ ಕಡಿಮೆ ನಮಗೆ. ಜಸ್ಟ್ ಮೆಸೇಜ್ ಮಾಡ್ತಾರೆ, ಅಮೌಂಟ್ ಎಷ್ಟು ಕೇಳ್ತಾರೆ, ಸ್ಕ್ಯಾನರ್ ಸೆಂಡ್ ಮಾಡ್ತೀನಿ, ಅಮೌಂಟ್ ಹಾಕ್ಬಿಟ್ಟು ಅಂದರೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿ ನನಗೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ಸನ್ನು ಸೆಂಡ್ ಮಾಡ್ತಾರೆ, ಇಷ್ಟೇ. ಯಾರು ಕೂಡ ಕಾಲ್ ಮಾಡಿ ನಿಜವಾಗ್ಲೂ ಬರುತ್ತಾ, ನೀವು ನಿಜವಾಗ್ಲೂ ಕಳಿಸ್ತೀರಾ, ಮೋಸ ಮಾಡಲ್ವಾ, ಈ ಥರ ಬರೋದು ತುಂಬ ರೇರು. ಯಾರು ನನ್ನ ವಿಡಿಯೋಸ್ ನೋಡಿರಲ್ಲ, ಯಾರೋ ಬೇರೆಯವ್ರು ರೆಫರ್ ಮಾಡಿರ್ತಾರೆ ಅಥವಾ ಮೊದಲನೇ ಸಲ ವಿಡಿಯೋ ನೋಡಿರ್ತಾರೆ, ಈ ಥರದವ್ರು ಮಾತ್ರ ಆ ರೀತಿ ಕೇಳ್ತಾರೆ ಬಿಟ್ಟರೆ ಬೇರೆ ಯಾರು ಕಾಲ್ ಕೂಡ ಮಾಡೋದಿಲ್ಲ. ಏನಾದರೂ ಮಾತಾಡೋದಿದ್ರೆ ಕಾಲ್ ಮಾಡಿ ಮಾತಾಡ್ತಾರೆ ಬಿಟ್ಟರೆ ಜಸ್ಟ್ ಅಮೌಂಟ್ ಟ್ರಾನ್ಸ್ಫರ್ ಮಾಡಿ ಅಡ್ರೆಸ್ ಕಳಿಸ್ಬಿಡ್ತಾರೆ. ಸೊ ಅಷ್ಟೊಂದು ನಂಬಿಕೆ ಇದೆ ಅಂತಂದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಮತ್ತು ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು ನಮಗೆ. ಅಬ್ಬಾ, ಏನೋ ಮಿಸ್ಟೇಕ್ ಆಗಬಾರ್ದು, ನಾವೇನು ಮಾಡ್ತೀವೋ, ನಮ್ಮ ನಮ್ಮ ಪ್ರಾಡಕ್ಟ್ ಏನು ಪ್ರಿಪೇರ್ ಮಾಡ್ತೀವೋ ಅದನ್ನು ಕರೆಕ್ಟಾಗಿ ಮಾಡೋಣ ನಾವು ಅಂತ. ನಮ್ಮದು ಪ್ರಾಡಕ್ಟಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇರೋದಿಲ್ಲ ಸ್ನೇಹಿತರೆ. ಮತ್ತು ಫುಲ್ಲು ಕ್ಲೀನಾಗಿ ಮಾಡ್ತೀವಿ ನಾವು. ಮಾಲ್ಟ್ ಪೌಡರ್ ಅದು ಮಕ್ಕಳು, ಹಿರಿಯರು ಎಲ್ಲರೂ ತೊಗೊಳ್ಬಹುದಾದಂತಹ ಒಂದು ಮಾಲ್ಟ್ ಪೌಡರ್. ಈಗ ಬೇರೆ ಬೇರೆ ಪೌಡರ್ಸ್ಗಳಿರುತ್ತೆ, ನಾನು ಕಂಪ್ನಿಗಳ ಹೆಸರುಗಳನ್ನು ಹೇಳೋದಕ್ಕಾಗಲ್ಲ. ಸೊ ಅದನ್ನೆಲ್ಲ ಹಾಲ್ಗೆ ಹಾಕಿ ಮಕ್ಕಳು ಕೊಡ್ತಿರ್ತೀವಿ ಅಥವಾ ದೊಡ್ಡವರೇ ತೊಗೊಳ್ತಿರ್ತೀವಿ. ನಿಜವಾಗ್ಲೂ ಅದ್ರಲ್ಲಿ ಬರೀ ಶುಗರ್ ಕಂಟೆಂಟ್ ಮಾತ್ರ ಇರುತ್ತೆ. ನಿಮ್ಮ ದೇಹಕ್ಕೆ ಯಾವುದೇ ಪ್ರೋಟೀನ್ ಇರ್ಬೋದು, ಯಾವುದೇ ಎನರ್ಜಿ ಇರ್ಬೋದು, ಯಾವುದೇ ರೀತಿಯ ಪೋಷಕಾಂಶಗಳು ಸಿಗ್ತಾ ಇರೋದಿಲ್ಲ. ಸೊ ಆದರೆ ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿರುವಂಥದ್ರಲ್ಲಿ ನಿಮಗೆ ಸಕ್ಕರೆ ಅಂಶ ಇರೋದಿಲ್ಲ. ಜೊತೆಗೆ ಅದರಲ್ಲಿ ತುಂಬ ಒಳ್ಳೆ ಪ್ರೋಟೀನ್ ಇರುತ್ತೆ, ತುಂಬ ಒಳ್ಳೆ ಎನರ್ಜಿ ಸಿಗುತ್ತೆ, ನಿಮ್ಮ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗುತ್ತೆ, ಜೊತೆಗೆ ಈಸಿಯಾಗಿ ಕೂಡ ಡೈಜೆಸ್ಟ್ ಆಗುತ್ತೆ. ಸೊ ಮಾಲ್ಟ್ ಪೌಡರ್ ಅಂತೂ ತುಂಬ ಜನ ಇಷ್ಟಪಡ್ತಾರೆ. ನಾನು ಸ್ಟಾರ್ಟಿಂಗಲ್ಲಿ ನನಗೆ ಹೊಟ್ಟೆಗೆ ತಗೊಳ್ಳುವಂಥದ್ದನ್ನ ಮಾಡೋದಕ್ಕೆ ಸ್ವಲ್ಪ ಹಿಂಜರಿಕೆ ಇತ್ತು. ಯಾಕೆಂದರೆ ಅದನ್ನು ಫುಲ್ಲು ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಒಬ್ಬೊಬ್ರು ಬಾಡಿ ಒಂದೊಂದು ಥರ, ಒಂದೊಂದಕ್ಕೆ ಒಂದೊಂದು ಥರ ರಿಯಾಕ್ಟ್ ಮಾಡುತ್ತೆ. ಸೊ ಅಂತ ಒಂದು ಭಯ ಇತ್ತು. ಬಟ್ ನಾನು ಅದನ್ನು ಥಿಂಕ್ ಮಾಡಿ ಕರೆಕ್ಟಾಗಿ ಡೈಜೆಷನ್ ಆಗಬೇಕು, ಗ್ಯಾಸ್ಟ್ರಿಕ್ ಆಗಬಾರ್ದು, ಇದನ್ನೆಲ್ಲ ಯೋಚನೆ ಮಾಡಿ ಅದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ನಾನು ಮಾಲ್ಟ್ ಪೌಡರ್ನ ಪ್ರಿಪೇರ್ ಮಾಡಿದ್ದು. ಅದಕ್ಕಂತೂ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಜನ ತೊಗೊಳ್ತಾರೆ. ಸ್ಟಾರ್ಟಿಂಗಲ್ಲಿ ಟೂ ಫಿಫ್ಟಿ ಗ್ರಾಮ್ ತೊಗೊಂಡವರು ಒನ್ ಕೆ ಜಿವರೆಗೂ ಬಂದ್ಬಿಡ್ತಾರೆ. ನೆಕ್ಸ್ಟ್ಗೆ ಒನ್ ಕೆ ಜಿ ತೊಗೊಂಡ್ಬಿಡ್ತಾರೆ. ಕಾಲು ಕೆ ಜಿ ನೋಡೋಣ ಅಂತ ಸ್ಯಾಂಪಲ್ ತೊಗೊಳ್ತಾ ಇದೀವಿ ಮೇಡಮ್ ಅಂತ ತೊಗೊಳ್ತಾರೆ. Next one K G order ಮಾಡ್ತಾರೆ. ಮತ್ತೆ ಮಾಲ್ಟ್ ಪೌಡರ್ನು ಕೂಡ ಅಷ್ಟೇ, ಒಬ್ಬರಿಂದ ಒಬ್ಬರಿಗೆ ತುಂಬ ರೆಫರ್ ಮಾಡ್ತಾರೆ, ತಗೋ ಚೆನ್ನಾಗಿದೆ, ನಾನು ತಗೋತಾ ಇದ್ದೀನಿ ಅಂತ ಎಲ್ಲ ಹೇಳಿ ತುಂಬ ನಮ್ಮ ಎಲ್ಲ ಪ್ರಾಡಕ್ಟಿಗೂ ಒಳ್ಳೆ ರೆಸ್ಪಾನ್ಸ್ ಇದೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರಂದ್ರೆ ನನ್ನ ವೀಕ್ಷಕರು. ನನ್ನ ಒಂದು ಫೇಸ್ಬುಕ್ ಪೇಜ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಇರ್ಬೋದು, ಈ ವೀಕ್ಷಕರೇ ಕಾರಣ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಮೆಲ್ಲರ ಸಹಕಾರ, ನೀವು ನನ್ನ ಮೇಲೆ ಇಟ್ಟಿರುವಂತಹ ನಂಬಿಕೆಯಿಂದ ಇದೆಲ್ಲವೂ ಸಾಧ್ಯ. ಒಂದು ವರ್ಷವನ್ನ ನಾವು ಪೂರೈಸಿದೀವಿ. ನಮ್ಮ ಯಶೋಧರೆ ಪ್ರಾಡಕ್ಟ್ಗೆ ಒಂದು ವರ್ಷ ಆಯಿತು ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ, ಇನ್ನೂ ಎತ್ತರಕ್ಕೆ ಇನ್ನೂ ಬೆಳಿಬೇಕು ನಮ್ಮ ಒಂದು ಯಶೋಧರೆ ಹೇರ್ ಆಯಿಲ್ ಎಲ್ರಿಗೂ ರೀಚ್ ಆಗಬೇಕು ಅನ್ನೋದು ನನ್ನ ಆಸೆ. ಸ್ನೇಹಿತರೆ, ನಿಮಗೆ ನಮ್ಮ ಯಶೋಧರೆ ಪ್ರಾಡಕ್ಟ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು ಅಥವಾ ಕಾಲ್ ಕೂಡ ಮಾಡ್ಬೋದು. ತುಂಬ ಅನ್ನೆಸೆಸರಿ ಕಾಲ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವ್ರು ಸುಮ್ಮನೆ ಏನೇನೋ ವಿಷಯಕ್ಕೆ ಕಾಲ್ ಮಾಡ್ತಾರೆ, ಸುಮ್ಮನೆ ಮಾತಾಡ್ತಿರ್ತಾರೆ. ಸೊ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಬೇಕಂದ್ರೆ ನೀವು ಕಾಲ್ ಮಾಡಿ, ಅಥವಾ ಬೇರೆ ಏನಾದರೂ ವಿಷಯದ ಬಗ್ಗೆ ಕೇಳಬೇಕಂತ ಇದ್ರೆ ವಾಟ್ಸಪ್ ಮಾಡಿ ಸ್ನೇಹಿತರೆ. ನಮ್ಮ ಯಶೋಧರೆ ಹೇರ್ ಆಯಿಲ್ನಿಂದ, ನಮ್ಮ ಯಶೋಧರೆ ಪ್ರಾಡಕ್ಟ್ಸ್ಗಳಿಂದ ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋಸ್ ಇದೆ ಭೇಟಿ ಆಗ್ತೀನಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಸ್ನೇಹಿತರೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿ ಆಗೋಣ. Thank you.